ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ಹನುಮಂತನು ಸೀತೆಯನ್ನು ಹುಡುಕುತ್ತಾ ಲಂಕೆಯ ಮನೆ ಮನೆಗಳನ್ನು ಶೋಧಿಸುತ್ತಿರುವಾಗ ಒಂದು ವಿಶಿಷ್ಟ ಅರಮನೆಯಲ್ಲಿ ಭಗವಂತನ ಮಂದಿರವನ್ನು, ಶ್ರೀರಾಮನ ಚಿಹ್ನೆಗಳಾದ ಧನಸ್ಸು ಬಾಣಗಳು ಅಲ್ಲಿ ಅಂಕಿತವಾಗಿರುವುದನ್ನು ಕಂಡು ಈತ ಭಾಗವತೋತ್ತಮನೇ ಇರಬೇಕೆಂದು ಕೂಗಿ ಕರೆಯುತ್ತಾನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹೊರಬಂದ ವಿಭೀಷಣನು ಹನುಮಂತನನ್ನು ಕಂಡು, ರಾಮಭಕ್ತನನ್ನು ಕಂಡು ಅತ್ಯಂತ ಆನಂದ ಭರಿತನಾಗುತ್ತಾನೆ. ವಿಭೀಷಣನಿಂದ ಸೀತೆಯಿರುವ ವಿಷ ಸೀತೆಯಿರುವ ಜಾಗದ ಎಲ್ಲ ವಿಚಾರವನ್ನು ತಿಳಿದುಕೊಂಡು ಅಲ್ಲಿಗೆ ಹೋಗುವ ಉಪಾಯವನ್ನು ತಿಳಿದುಕೊಂಡು ಆಂಜನೇಯನು ಆ ಅಶೋಕವನಕ್ಕೆ ಬರುತ್ತಾನೆ. ಅಲ್ಲಿ ಸೀತೆಯು ಶಿಂಶುಪಾ ವೃಕ್ಷದ ಕೆಳಗೆ ಒಂದೇ ಭಂಗಿಯಲ್ಲಿ ತನ್ನ ಪಾದಗಳನ್ನೇ ನೋಡುತ್ತಾ ಕುಳಿತಿರುತ್ತಾಳೆ. ಹನುಮಂತನು ಮರದ ಮೇಲೆ ಎಲೆಗಳ ನಡುವೆ ಅಡಗಿ ಕುಳಿತಿದ್ದು, ಅಯ್ಯೋ, ಈಕೆಯ ದುಃಖವನ್ನು ದೂರಾಗಿಸಲು ನಾನೇನು ಮಾಡಲಿ ಎಂದು ಆಲೋಚಿಸತೊಡಗಿದನು. ಅದೇ ಸಮಯದಲ್ಲಿ ಲಂಕೇಶ್ವರ ರಾವಣನು ವಿಧ ವಿಧವಾಗಿ ಶೃಂಗರಿಸಿಕೊಂಡು ಅನೇಕ ಸುಂದರ ಲಲನಾಮಣಿಗಳೊಂದಿಗೆ ಅಲ್ಲಿಗೆ ಬಂದನು. ಆ ದುರುಳ ರಾವಣನು ಸೀತಾದೇವಿಗೆ ಅನೇಕ ಪ್ರಕಾರದಿಂದ ಸಮಾಧಾನ ಹೇಳಿದನು. ಸಾಮ, ದಾನ, ಭಯ, ಭೇದ ಮುಂತಾದ ಉಪಾಯಗಳಿಂದ ಅವಳನ್ನು ತನ್ನವಳಾಗುವಂತೆ ಪ್ರಯತ್ನಿಸಿದನು. ಮತ್ತೆ ಹೇಳುತ್ತಾನೆ, ಎಲೈ ಸುಮುಖಿ, ಬುದ್ಧಿಮತಿಯೇ, ಕೇಳು. ಮಂದೋದರಿಯೇ ಮೊದಲಾದ ನನ್ನ ಎಲ್ಲ ರಾಣಿಯರನ್ನು ನಿನ್ನ ತೊತ್ತಾಗಿ ನೇಮಿಸುತ್ತೇನೆ. ಇದನ್ನು ನಾನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ನೀನು ಒಮ್ಮೆ ನನ್ನ ಕಡೆಗೆ ನೋಡು. ಜಾನಕಿ ದೇವಿಯು ತನ್ನ ಪ್ರಾಣೇಶ್ವರನಾದ ಶ್ರೀರಾಮನನ್ನು ಸ್ಮರಿಸಿ ಒಂದು ಹುಲ್ಲು ಕಡ್ಡಿಯನ್ನು ಅವನಿದಿರು ಅಡ್ಡಲಾಗಿಟ್ಟು ನುಡಿದಳು. ಕೆಲವೋ ದಶಾನನ, ಕೇಳು. ಮಿಣುಕು ಹುಳುವಿನ ಬೆಳಕಿನಿಂದ ಎಲ್ಲಾದರೂ ಕಮಲವು ಅರಳೀತೆ? ನೀನು ಮಿಣುಕು ಹುಳುವಿನಂತೆ ಎಂದು ತಿಳಿದುಕೋ. ದುಷ್ಟನೇ, ಶ್ರೀ ರಘುವೀರನ ಬಾಣದ ಮಹಿಮೆ ನಿನಗೆ ತಿಳಿಯದು. ಎಲೈ ಅಧಮನೆ, ನೀಚನೆ, ನಿರ್ಲಜ್ಜನೆ, ಯಾರೂ ಇಲ್ಲದಿರುವಾಗ, ನಾನು ಒಂಟಿಯಾಗಿದ್ದಾಗ ನನ್ನನ್ನು ಕದ್ದು ತಂದಿರುವೆಯಲ್ಲ, ನಿನಗೆ ನಾಚಿಕೆಯಿಲ್ಲವೇ? ತನ್ನನ್ನು ಮಿಣುಕು ಹುಳುವೆಂದು ಶ್ರೀರಾಮನನ್ನು ಸೂರ್ಯನಂತೆ ಎಂದು ಹೋಲಿಸಿ ಹೇಳಿದ ಸೀತೆಯ ಕಠೋರ ವಚನವನ್ನು ಕೇಳಿ ರಾವಣನು ತನ್ನ ಕರವಾಲವನ್ನು ಹಿರಿದು ಕ್ರೋಧೋನ್ಮತ್ತನಾಗಿ ಇಂತೆಂದನು.
ಎಲೈ ಸೀತೆ, ನೀನು ನನ್ನನ್ನು ಅಪಮಾನಗೊಳಿಸಿದ್ದೀಯೇ. ಈ ಕಠೋರ ಖಡ್ಗದಿಂದ ನಿನ್ನ ತಲೆಯನ್ನು ತರಿದು ಚೆಂಡಾಡಿ ಬಿಡುತ್ತೇನೆ. ಎಲೆ ಸುಮುಖಿ, ಈಗಲಾದರೂ ನನ್ನ ಮಾತನ್ನು ಕೇಳು. ಇಲ್ಲವಾದರೆ ಪ್ರಾಣಗಳ ಆಸೆಯನ್ನು ಬಿಡಬೇಕಾಗುತ್ತದೆ. ಆಗ ಸೀತಾದೇವಿಯು ಹೇಳಿದಳು, ಎಲವೋ ದಶಕಂಠ, ಶ್ಯಾಮಲ ಕಮಲದಂತೆ ಸುಂದರವಾದ, ಆನೆಯ ಸೊಂಡಿಲಿನಂತೆ ಬಲಿಷ್ಠವಾದ ನನ್ನ ಪ್ರಭುವಿನ ವಿಶಾಲವಾದ ಭುಜಗಳು ನನ್ನ ಕೊರಳಿಗೆ ಅಲಂಕರಿಸೀತು. ಇಲ್ಲವೇ ನಿನ್ನ ಕರವಾಲವು ನನ್ನ ಕತ್ತನ್ನು ಕತ್ತರಿಸೀತು. ಶಠನೆ, ಕೇಳು, ಇದೇ ನನ್ನ ಸತ್ ಪ್ರತಿಜ್ಞೆಯು. ಅನಂತರ ಸೀತೆಯು ಆ ಖಡ್ಗವನ್ನು ಕುರಿತು ಹೇಳಿದಳು, ಓ ಚಂದ್ರಹಾಸವೇ, ರಘುಪತಿಯ ವಿರಹದ ದಳ್ಳುರಿಯನ್ನು ನೀನು ಹರಿಸು. ಖಡ್ಗವೇ, ನಿನ್ನ ಅಲಗು ಶೀತಲವೂ ತೀವ್ರವೂ ಶ್ರೇಷ್ಠವೂ ಆಗಿದೆ. ಈಗ ನೀನು ನನ್ನ ದುಃಖದ ಹೊರೆಯನ್ನು ಇಳಿಸು. ಸೀತಾದೇವಿಯ ಈ ಮಾತನ್ನು ಕೇಳುತ್ತಲೇ ರಾವಣನು ಆಕೆಯನ್ನು ಕೊಲ್ಲಲು ಮುಂದಾದನು. ಆಗ ಮಯಸುತೆ ಮಂದೋದರಿಯು ಅವನನ್ನು ತಡೆದು ಅವನಿಗೆ ಅನೇಕ ಬುದ್ಧಿವಾದವನ್ನು ಹೇಳಿದಳು. ರಾವಣನು ರಾಕ್ಷಸ ಸ್ತ್ರೀಯರನ್ನು ಕರೆದು, ನೀವೆಲ್ಲರೂ ಸೀತೆಯನ್ನು ಅನೇಕ ವಿಧದಿಂದ ಭಯಪಡಿಸಿರಿ ಎಂದು ಆಜ್ಞಾಪಿಸಿದನು. ಒಂದು ತಿಂಗಳೊಳಗೆ ನನ್ನ ಮಾತನ್ನು ಇವಳು ಅಂಗೀಕರಿಸದಿದ್ದರೆ ಇವಳನ್ನು ನನ್ನ ಖಡ್ಗಕ್ಕೆ ಬಲಿ ಕೊಡುತ್ತೇನೆ ಎಂದು ಗುಡುಗಿದನು. ಹೀಗೆ ಅಣತಿಯನ್ನಿತ್ತು ರಾವಣನು ತನ್ನ ಅರಮನೆಗೆ ತೆರಳಿದನು. ಇತ್ತ ಭಯಂಕರ ಆಕಾರವುಳ್ಳ ರಾಕ್ಷಸ ಸ್ತ್ರೀಯರು ಸೀತಾದೇವಿಗೆ ಅನೇಕ ವಿಧದಿಂದ ಹೆದರಿಸತೊಡಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.